ನಮಸ್ಕಾರ ಆತ್ಮೀಯ ಪದವೀಧರರೇ, ನೀವು ತಿಳಿದಂತೆ ಇಂದಿನ ಚುನಾವಣೆಗಳು ಹೇಗೆ ನಡೀತಾ ಇದೆ, ಹಣವಂತರು ಅಥವಾ ಅಧಿಕಾರದ ತೋಳ್ಬಲವನ್ನು ಹೊಂದಿರುವಂಥವರು ಇವರ ಒಂದು ಹಂತದಲ್ಲಿ ಚುನಾವಣೆಗಳು ನಡೀತಾ ಇದೆ. ನೋಡಿ, ನೀವು ಮತದಾರರು ಮತವನ್ನು ಮಾಡಬೇಕಂದ್ರೆ ಪದವಿ ಮುಗಿಸಿ 3 ವರ್ಷ ಆಗಿರಬೇಕು, ಅಂಥವ್ರಿಗೆ ಅರ್ಹತೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಯಾರು ಅಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಅವರೆಲ್ಲ ಡಿಗ್ರಿ ಹೋಲ್ಡರ್ಸ್ ಆಗಿದ್ದಾರಾ, ಪದವಿಯನ್ನು ಪಡೆದಿದ್ರೆ ಅವ್ರ ಪದವೀಧರರ ಅರ್ಹತೆಗಳು ಇದೆಯಾ ಇಲ್ವಾ ಅಂತ ಯೋಚನೆ ಮಾಡಿ. ಯಾಕೆಂದರೆ ನಾನೊಬ್ಬ ಶಿಕ್ಷಕನಾಗಿ 25-26 ವರ್ಷ ನನ್ನ ಈ ಸೇವೆಯನ್ನು ಸಲ್ಲಿಸ್ತಾ ಮಕ್ಕಳೊಟ್ಟಿಗೆ ಬಂದಿದ್ದೀನಿ. ಈ ಮಕ್ಕಳ ಕಷ್ಟಗಳನ್ನು ನಾನು ನೋಡ್ತಾ ಇದ್ದೀನಿ. ಇವತ್ತು ಸ್ಥಳೀಯವಾಗಿ ಅವರಿಗೆ ಉದ್ಯೋಗಗಳಿಲ್ಲ, ಎಲ್ಲ ಕುಂಠಿತ ಆಗ್ತಾಯಿದೆ. ಹೊರ ರಾಜ್ಯಗಳಿಂದ ಬಂದು ಇಲ್ಲಿ ನೆಲೆಸಿ ಅವರು ಉದ್ಯೋಗಗಳನ್ನು ಪಡ್ಕೊಂಡು ಮುಂದುವರಿತಾ ಇದ್ದಾರೆ. ನಮ್ಮ ಮಕ್ಕಳು ಏನು ಕರ್ಮ ಮಾಡಿದ್ರು, ಇಲ್ಲಿ ಕರ್ನಾಟಕದಲ್ಲಿ ಹುಟ್ಟಿದ್ದೇ ತಪ್ಪಾ, ಇಲ್ಲಿ ಓದ್ತಿರೋದೇ ತಪ್ಪಾ, ಆ ರೀತಿ ಆಗ್ತಾ ಇದೆ. ಈಗೂ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಮುಂದೊಂದು ದಿನ ನಾವು ತುಂಬಾ ಶ್ರಮ ಪಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಒಬ್ಬ ಶಿಕ್ಷಕನಾಗಿ ನಾನು 26 ವರ್ಷ ಈ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇನೆ. ನಿಮ್ಮ ಪ್ರಥಮ ಪ್ರಾಶಸ್ತ್ಯ ಮತವನ್ನು ನನಗೆ ಕೊಟ್ಟು ಈ ಪದವೀಧರ ಕ್ಷೇತ್ರದಲ್ಲಿ ಎಲ್ಲ ಪದವೀಧರ ವಿದ್ಯಾರ್ಥಿಗಳ ಧ್ವನಿಯಾಗಿ ನಾನು ನಿಲ್ತೇನೆ. ಮತ್ತು ಈ ಆಶ್ವಾಸನೆ ಸುಮ್ಮನೆ ಕೊಡೋದಲ್ಲ, ಯಾಕೆಂದರೆ ಈ ನನ್ನ ಮನದಾಳದ ಮಾತನ್ನು ಹೇಳ್ತಾ ಇದ್ದೀನಿ. ಯಾವುದೇ ಮಗುಗೆ ಯಾವುದೇ ತೊಂದರೆ ಆದ ಜಾಗದಲ್ಲಿ ನಾನು ಅಲ್ಲೇ ನಿಂತು ಆ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ತೀನಿ, ಯಾವುದೇ ಯೂನಿವರ್ಸಿಟಿ ಹಂತದಲ್ಲೇ ಆಗ್ಬೋದು. ಅದಕ್ಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನನ್ನ ಕ್ರಮ ಸಂಖ್ಯೆ 13, Dr. Muniraju MG, ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನಿಮ್ಮ ಪ್ರಥಮ ಪ್ರಾಶಸ್ತ್ಯ ಮತವನ್ನು ಕೊಟ್ಟು ನಿಮ್ಮ ಧ್ವನಿಯಾಗಿ ವಿಧಾನ ಪರಿಷತ್ತಲ್ಲಿ ಕಳಿಸ್ಕೊಡ್ತೀರಿ ಅಂತ ನಾನು ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.